दीक्षा गुरुवे शिक्षा गुरुवे सर्वागमोक्तकला गुरुवे शिवयोगधर्मार्तभोगगुरुवे त्यागगुरुवे ೇ ಬವರೋಗರ ಶರಣಾಗು ಬಸವ ಗುರುವೇ ಶರಣು ಶರಣಾರ್ತಿ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಬಸವಣ್ಣ ನಿಮ್ಮ ಕಂಡು ಕಂಡು ಯನ್ನು ತನು ಬಯಲಾಯಿತಯ್ಯ ಬಸವಣ್ಣ ನಿಮ್ಮ ಮುಟ್ಟಿ ಮುಟ್ಟಿಯನ್ನ ಕ್ರಿಯೆ ಬಯಲಾಯಿತಯ್ಯ ಬಸವಣ್ಣ ನಿಮ್ಮ ನೆನೆ ನೆನೆದು ಎನ್ನ ಮನ ಬಸವಣ್ಣ ನಿಮ್ಮ ಮಾನುಭಾವಂಗಳ ಕೇಳಿ ಕೇಳಿ ಎನ್ನ ಭವಂ ನಾಸ್ತಿಯಾಗಿತ್ತಯ್ಯ ನಮ್ಮ ಗುವೇಶ್ವರ ಲಿಂಗದಲ್ಲಿ ನಿನ್ನಜಾತನೆಂಬುದು ಭವಪಾಶಂಗಳ ಭವಪಾಶಂಗಳರದಿಪ್ಪಿದೆಯಾಗಿ ನಿಮ್ಮ ಸಂಘದಿಂದ ನಾನು ಬದುಕಿದನು ಕಾಣ ಸಂಗನ ಬಸವಣ್ಣ ಸಂಗನ ಬಸವಣ್ಣ ಧರ್ಮಗುರು ಬಸವ ತಂದೆಯನ್ನ ನೆನೆದು ಬಸವ ಸ್ವರೂಪರಾಗಿ ಶತಾವಿಷಿಗಳಾಗಿ ನಮ್ಮೆಲ್ಲರ ಹೃದಯಂಗಮದಲ್ಲಿ ಸದಾಪಕಾಲ ಪೂಜೆಗೊಳ್ತಕ್ಕಂಥ ಶತಾಭಿಷಿ ಶೂಬಸವ ಅಪ್ಪಂಗಳವರ ಪವಿತ್ರ ಚೇತನವನ್ನು ಭಕ್ತಿಯಿಂದ ನೆನೆದು ಅವರ ಸ್ವರೂಪರಾಗಿರ್ತಕ್ಕಂಥ ಈ ಕನ್ನಡ ನಾಡ ಕಂಡ ಶ್ರೇಷ್ಠ ಅನುಭಾವಿಗಳು ಬಸವಾದಿ ಶರಣರ ತತ್ವ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಎಲ್ಲರಿಗೆ ಭಕ್ತಿಯ ಅಮೃತವನ್ನೇ ಉಣಬಡಿಸ್ತಕ್ಕಂಥ ಈ ನಾಡಿನ ಅನೇಕ ಸಾಧಕರನ್ನು ಅಪ್ಪಿಕೊಂಡು ಅವರೆಲ್ಲರಿಗೆ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಶ್ರೀಮನ್ ನಿರಂಜನ ಜಗದ್ಗುರು ಡಾಕ್ಟರ್ ಸಿದ್ಧರಾಮ ತೋಂಟದಾರೆ ಅಪ್ಪಂಗಳವರ ಪವಿತ್ರವಾದ ಜಂಗಮ ಪಾದಕ್ಕೆ ಶರಣೆಂದು ಮಣೆದು ಅವರ ಕರಕಮಲ ಸಂಜಾತರು ರುದ್ರಾಕ್ಷಿ ಮಠದ ಅನುಭವ ಪೀಠವನ್ನು ಮುನ್ನಡೆಸ್ತಕ್ಕಂಥ ಪರಮಪೂಜ್ಯರು ಮಾತೃಹೃದಯಗಳು ವಾಸ್ತಲ್ಯಮೂರ್ತಿಗಳು ಕರುಣಾಮೂರ್ತಿಗಳಾಗಿರ್ತಕ್ಕಂಥ ಶ್ರೀಮ ನಿರಂಜನ ಸ್ವರೂಪಿ ಅಲ್ಲ ಪ್ರಭು ಅಪ್ಪಂಗಳವರ ಪವಿತ್ರವಾದ ಜನ್ಮಪಾದಕ್ಕೆ ಶರಣೆಂದು ಮಣೆದು ನಮ್ಮೆಲ್ಲರಿಗೆ ಅನುಭವದ ಅಮೃತವನ್ನು ಶರಣರ ಅನುಭವದ ಅಮೃತವನ್ನು ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಶ್ರೇಷ್ಠ ಪ್ರವಚನ ಅನುಭಾವಿಗಳಾಗಿರ್ತಕ್ಕಂಥ ಮೊಣಕವಾಡಿಯ ಪರಮಪೂಜ್ಯಶ್ರೀ ಶ್ರೀ ಶ್ರೀಮನ್ ನಿರಂಜನ ಪಣವಸ್ವರೂಪಿ ಅಭಿನವ ಮೃತ್ಯುಂಜ ಅಪ್ಪಂಗಳವರ ಜನ್ಮಪಾದಕ್ಕೆ ಶರಣೆಂದು ಮಣೆದು ಸಮ್ಮುಖ ಸ್ಥಾನವನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಪರಮಪೂಜ್ಯಶ್ರೀ ಶ್ರೀ ಅರಳಿಕಟ್ಟಿಯ ಶಿವಮೂರ್ತಿ ಅಪ್ಪಂಗಳವರ ಜನ್ಮಪಾದಕ್ಕೆ ಶರಣೆಂದು ಮಣೆದು ಪರಮಪೂಜ್ಯರಾಗಿರ್ತಕ್ಕಂಥ ಬಸವರಾಜಪ್ಪಂಗಳವರಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ ಸುಶ್ರಾವ್ಯ ಕಂಠದಿಂದ ಸಂಗೀತದ ಸುದೆಯನ್ನರಿಸ್ತಕ್ಕಂಥ ಖ್ಯಾತ ದೇವರಾಜ್ ಗವಾಯಿಗಳು ತಬಲಾ ಎಲ್ಲ ಅರಗುರು ಚರಮೂರ್ತಿಗಳಿಗೆ ಸಮಾವೇಶಗೊಂಡಿರ್ತಕ್ಕಂಥ ಸಮಸ್ತ ಶರಣ ತಂದೆ ತಾಯಿಗಳೇ ಮಕ್ಕಳೇ ನಿಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು ಇಂದಿನಿಂದ ಒಂಬತ್ತು ದಿನಗಳ ಕಾಲ ಇಲ್ಲಿ ಶರಣರ ಅನುಭವದ ಪ್ರವಚನ ಜರುಗ್ತಾ ಇದೆ ಕಾರಣ ಅಪ್ಪಗಳವರ ಜಯಂತೋತ್ಸವದ ನಿಮಿತ್ತವಾಗಿ ಅಪ್ಪಗಳವರು ಈ ದರಿಯಲ್ಲಿ ಅವತರಿಸಿ ಬಂದರು ಅಲ್ಲ ಮೇಲಿಂದ ಇಳಿದು ಬಂದವರು ಇದೇ ಮಣ್ಣಲ್ಲಿ ಅವತರಿಸಿದವರು ನಮ್ಮ ನಿಮ್ಮಂತೆ ಬಾಳಿ ಬದುಕಿದವರು ಬಸವಾದಿ ಶರಣರ ತತ್ವ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಕಾಯಕದ ಪರ್ಪ ಪರಿಕಲ್ಪನೆಯನ್ನೇ ಕೊಟ್ಟು ಜನಮಾನಸದಲ್ಲಿ ಬಸವ ಬೀಜವನ್ನು ಒತ್ತಿ ಬಯಲಲ್ಲಿ ಬಯಲಾಗಿ ಹೋಗಿರ್ತಕ್ಕಂಥ ಮಹಾಯೋಗಿಗಳು ಇದ್ದರೆ ಅದು ಶಿವಬಸವ ಶಿವಯೋಗಿಗಳು ಅಂತ ಅಪ್ಪಗಳವರ ಒಂದು ಪವಿತ್ರವಾಗಿರ್ತಕ್ಕಂಥ ಜಯಂತೋತ್ಸವದ ನಿಮಿತ್ತವಾಗಿ ಪ್ರವಚನ ನಾನು ಭಾಳ ಸಮಯ ತೆಗೆದುಕೊಳ್ಳುವುದಿಲ್ಲ ಪೂಜ್ಯರ ಪ್ರವಚನ ಅಪ್ಪಗಳವರ ಅಪ್ಪಣೆಯಂತೆ ಒಂದು ಘಟನೆಯನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ ಅಪ್ಪುಗಳವರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಇದೇ ಕನ್ನಡ ನೆಲದಲ್ಲಿ ಎಲ್ಲರನ್ನ ಅಪ್ಪಿಕೊಂಡು ಎಲ್ಲರನ್ನ ಒಪ್ಪಿಕೊಂಡು ಎಲ್ಲರನ್ನ ಸಮಾನತೆಯ ತತ್ವದ ತಳಹದಿಯ ಮೇಲೆ ಕಲ್ಯಾಣದ ರಾಜ್ಯವನ್ನು ನಿರ್ಮಿಸಿದರು ಇಡೀ ಪ್ರಪಂಚದ ಇತಿಹಾಸದಲ್ಲಿ ಅರಿವು ಆಚಾರ ಅನುಭವ ಕಾಯಕ ದಾಸೋಹದ ಸಿದ್ಧಾಂತದ ಮೇಲೆ ಜನಸಾಮಾನ್ಯರ ಧರ್ಮ ಇದ್ದರೆ ಅದು ಲಿಂಗಾಯಿತ ಧರ್ಮ ಅಂತ ಅದ್ಭುತವಾಗಿರ್ತಕ್ಕಂಥ ಲಿಂಗಾಯತ ಧರ್ಮದ ಇವತ್ತು ಇಪ್ಪತ್ತೊಂದನೇ ಶತಮಾನದ ವಾರಸದಾರಂದರೆ ಅವರಂತೆ ಯಾವ ರೀತಿಯಾಗಿ ಅಪ್ಪವರು ಬಸವಣ್ಣನವರು ಎಲ್ಲರನ್ನ ಅಪ್ಪಿಕೊಂಡ್ರು ಕಕ್ಕಯ್ಯನ ಮನೆಯಲ್ಲೂ ಬೇಡದೆ ಚನ್ನಯ್ಯನ ಮನೆಯಲ್ಲೂ ಬೇಡದೆ ದಾಸಯ್ಯನ ಮನೆಯಲ್ಲೂ ಬೇಡಿದೆ ಎಲ್ಲ ಪುರಾತನರು ನೆರೆದು ಭಕ್ತಿ ಭಿಕ್ಷೆಯ ನೀಡಿದರೆ ಎನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ ಎನ್ನುವಂತೆ ಎಲ್ಲರನ್ನ ಅಪ್ಪಿಕೊಂಡ್ರು ಅಪ್ಪವರು ಎಲ್ಲರಲ್ಲಿ ಆ ಪ್ರೇಮ ಪರಮ ಪವಿತ್ರವಾಗಿರ್ತಕ್ಕಂಥ ಪ್ರೀತಿ ದಶ ದಶದಿಕ್ಕುಗಳಿಂದ ಆ ಏನು ಅನುಭಾವಿಗಳು ಬಂದ್ರಲ್ಲ ಅವರೆಲ್ಲರನ್ನ ಅಪ್ಪವ್ರ ಏನಪ್ಪ ಅಂದರೆ ಅಪ್ಪಿಕೊಂಡ್ರು ಬಸವಣ್ಣ ಅದೇ ತೆರನಾಗಿ ಬಸವಾದಿ ಶರಣರ ತತ್ವ ಸಿದ್ಧಾಂತದ ತಳಹದಿಯ ಮೇಲೆ ಮತ್ತೆ ಇಪ್ಪತ್ತು ಶತಮಾನದಲ್ಲಿ ಇಪ್ಪತ್ತನೇ ಶತಮಾನದಲ್ಲಿ ಆ ಒಂದು ಅದ್ಭುತವಾಗಿರ್ತಕ್ಕಂಥ ಆ ಬಸವಾದಿ ಶರಣರ ಪರಿಕಲ್ಪನೆಯ ಮೇಲೆ ಅರಿಯುವ ಆಚಾರವನ್ನು ನೀಡಿ ಕಾಯಕ ದಾಸೋದ ಪರಿಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥ ಮಹಾಯೋಗಿಗಳು ಯಾರಿದ್ರೆ ಅದು ಶಿವಬಸವಸ್ವಿಗಳವರು ಅನ್ನುವಂತ ಅನುಭವದ ಮಾತು ಅಂತ ಅಪ್ಪಂಗಳವರ ಕರಕಮಲ ಸಂಜಾತರಾಗಿರ್ತಕ್ಕಂಥ ಇವತ್ತ ಗದುಗಿನ ತೋಂಟದಾರ್ಯ ಸಂಸ್ಥಾನ ನಟದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪರಮಶಿವಿಗಳಾಗಿರ್ತಕ್ಕಂಥ ಅಪ್ಪುಗಳೂ ಕೂಡ ಏನಪ್ಪ ಅಂದರೆ ಎಲ್ಲರನ್ನ ಹಪ್ಪಿಕೊಳ್ಳುವಂಥವರು ಇವತ್ತು ನೂರಾರು ಸಾಧಕರು ಯಾರಿಂದ ಬಸವಣ್ಣನವರಿಂದ ಯಾವ ರೀತಿಯಾಗಿ ನೂರಾರು ಏನಪ್ಪ ಅನುಭಾವಿಗಳು ಬೆನ್ನು ಹತ್ತಿದ್ರಲ್ಲ ಇವತ್ತು ಕನ್ನಡ ನಾಡಿನಲ್ಲಿ ಕನ್ನಡದ ಗುರುಗಳಾಗಿ ಬಸವ ತತ್ವದ ದಂಡನಾಯಕರಾಗಿ ಎಲ್ಲ ಸಾಧಕರನ್ನು ಮುನ್ನಡೆಸುವಂಥ ಒಂದು ಮಾತೃದಯ ಆ ವಾಸ್ತಲ್ಯ ಭಾವ ಕರುಣಾಮಯಿ ಬಸವ ಭಾವ ಇದ್ರೆ ಅದು ಪರಮ ಪೂಜ್ಯರಾಗಿರ್ತಕ್ಕಂಥ ಜಗದ್ಗುರು ತೋಂಟದ ಸಿದ್ದರಾಮ ಅಪ್ಪಂಗಳವರಲ್ಲಿದೆ ಅಂತ ಅಪ್ಪಂಗಳವರು ಅವರ ಮಾರ್ಗದಲ್ಲಿ ನಡೆಯೋದೇ ಒಂದು ಆನಂದ ಬಸವಣ್ಣವರು ಒಂದು ಘಟನೆಯನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ ಅಪ್ಪವರು ಪ್ರೇಮ ಎಂಥದ್ದು ನಮಗೆ ಗೊತ್ತಿರುವಂಥ ಪ್ರಸಂಗನ ಈ ಪ್ರಸಂಗದಲ್ಲಿ ನೆನಪಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ ಮಹಾನುಭಾವರಾಗಿರ್ತಕ್ಕಂಥ ಬಸವಣ್ಣನವರು ಎಲ್ಲರನ್ನು ಅಪ್ಪಿಕೊಳ್ತಿದ್ರು ಯಾರೇ ಇರಲಿ ಅವರು ಎಂಥ ಸಣ್ಣ ಕಾಯಕ ಮಾಡ್ತಕ್ಕಂಥವ್ರು ಇರ್ಬೋದು ಭಾಳ ದೊಡ್ಡ ಕಾಯಕ ಮಾಡ್ತಕ್ಕಂಥ ಇರ್ಬೋದು ಎಲ್ಲರನ್ನು ಸಮಾನ ರೀತಿಯಿಂದ ಕಾಣುವಂಥ ಒಂದು ಆ ಶಿವಭಾವ ಬಸವಣ್ಣವರಲ್ಲಿತ್ತು ಅದಕ್ಕೆ ಶಿವನೇ ಬಸವ ಬಸವನೇ ಶಿವ ಕಿಂಕರ ನೀನೇ ಬಸವ ಶಂಕರ ನೀನೇ ಬಸವ ಎಲ್ಲಿ ಕಿಂಕರತ್ವ ಇದೆಯೋ ಅಲ್ಲಿ ಶಂಕರತ್ವ ಇದೆ ಮನುಭಾವನಾಗಿರ್ತಕ್ಕಂಥ ಅರುಳಯ್ಯನವರು ಭಾವಪುರುಷರಾಗೇನಪ್ಪ ಅಂದರೆ ಒಂದು ಕ್ಷಣ ಅಪೋರ್ ನೆನಪು ಮಾಡ್ಕೊಂಡು ನಿಂತಿದ್ರು ನಾ ಎಂಥ ವ್ಯಕ್ತಿ ಎಂಥವಾದ್ನೆಲ್ಲ ನಮಗೆ ಊರಾಗೂ ಕೂಡ ಏನಪ್ಪ ಅಂದರೆ ಬರ್ ಯಾರು ಎಂತ ಭಯಾನಕವಾಗಿರ್ತಕ್ಕಂಥ ಪರಿಸ್ಥಿತಿ ಅಂತ ಆ ಆ ಸಂದರ್ಭದಲ್ಲಿ ನಮಗೆ ಯಾರೂ ಊರಾಗೂ ಬರ್ಗೊಡ್ತಿರಲಿಲ್ಲ ಇವತ್ತ ರಾಜ ಬೀದಿಯಲ್ಲಿ ನಾವು ತಲೆ ಎತ್ತಿ ತಿರುಗಾಡಬೇಕಾಗಿತ್ತಂದರೆ ಇದರ ಬೆನ್ನ ಹಿಂದಿನ ಶಕ್ತಿ ಯಾರಿದ್ರೆ ಅದು ಮಾಗುರು ಗುರು ಅಂತ ತಿಳ್ಕೊಂಡು ಆ ಬಸವಣ್ಣನವರನ್ನ ನೆನೆಸ್ಕೋಂತ ನಿಂತಿದ್ರು ನೆನದವರ ಮನದಲ್ಲಿ ಎಂಬುವಂತೆ ಮಾಗುರು ಬಸವಣ್ಣನವರು ದಯಮಾಡಿಸಿದರು ಆನಂದ ಆಗಿಬಿಡ್ತದ್ ನೋಡ್ರಿ ದೊಡ್ಡವರು ಎದುರಿಗೆ ಬಂದ್ರೆ ಆನಂದ ಆಗಿಬಿಡ್ತದೆ ಬಿದ್ದ ಅವ್ರ ಪಾದದ ಮೇಲೆ ಒಳ್ಳೆಯಡ್ಬೇಕದ ಹಂಗೆ ಅನ್ನಿಸ್ಬೇಕು ಯಾವಾಗ ಬಸವಣ್ಣವರು ಬರ್ತಾ ಇರೋದನ್ನ ಕಂಡು ಅರಳ್ಯನವರು ಅತ್ಯಂತ ಭಕ್ತಿಯಿಂದ ತಲೆಬಾಗಿ ನಮ್ಮಪ್ಪ ಬಸವಣ್ಣ ಶರಣು ತಂದೆ ಅಂತ ನೋಡ್ರಿ ಅಂತ ಬರ್ತದ ಅದು ಪ್ರೇಮ ಭಕ್ತಿ ಅಂದ್ರೆ ಏನಲ್ಲ ನಾ ಕೇಳಿದೆ ಮೊನ್ನೊಬ್ಬರಿಗೆ ಭಕ್ತಿ ಅಂದ್ರೆ ಯಪ್ಪ ಸ್ವಾಮಿ ಗೊತ್ತಿಲ್ಲ ನಿನಗೆ ಹಬ್ಬ ಬರ್ತಾವ ಉಣ್ಣಿ ಬರ್ತಾವ ಅಮಾವಾಸ್ಯೆ ಬರ್ತಾವ ಹಗಲು ಹೋಳ್ಗೆ ಮಾಡ್ತೀವಿ ನಮ್ಮ ಸಲುವಾಗಿ ಆ ದೇವ್ರ ಸಲುವಾಗಿ ಇಟ್ಟಿಟೇ ಮಾಡಿ ಅದ್ರಾಗ ತುಣುಕು ಮುರಿದು ಮುರಿದು ಇಡ್ತೀವಿ ಎರಡು ಊದಿನ ಕಡ್ಡಿ ಹೊಡೆದ ಎರಡು ಊದಿನ ಕಡ್ಡಿ ಬೆಳೆಗೆ ಒಂದು ಟಪ್ ಅಂತ ತೆಂಗಿನಕಾಯಿ ಹೊಡೆದ್ರೆ ಮುಗೀತು ನಮ್ಮ ಭಕ್ತಿ ಭಾರಿ ಭಕ್ತಿ ಹೊಂತರು ನಾವು ಇದು ಭಕ್ತಿ ಅಲ್ಲ ಇದು ಯಾರಿಗೆ ಬೇಕಾಗಿತ್ತು ಎಲ್ಲವನ್ನ ಕೊಟ್ಟಿರ್ತಕ್ಕಂಥ ದೇವನಿಗೆ ನಿಮ್ಮದೊಂದು ತುಣುಕು ಹೋಳ್ಗೆ ಅವ ಆಸೆ ಮಾಡ್ಕೊಂಡು ಕುಂತಾನೆ ಎಳೆ ನಿಮ್ಮದಾನ ಬೆಳೆ ನಿಮ್ಮದಾನ ಸುಳಿದು ಸೂಸುವ ಗಾಳಿ ನಿಮ್ಮ ದಾನ ಎತ್ತು ನಿಮ್ಮ ದಾನ ಬಿತ್ತು ನಿಮ್ಮ ದಾನ ಸುತ್ತು ಅರಿಯುವ ಸಾಗರವೆಲ್ಲವೂ ನಿಮ್ಮ ದಾನ ನಿಮ್ಮ ದಾನವನ್ನುಂಡು ನೊಗಳುವ ಕುನ್ನಿಗಳಿಗೆ ನೆಮ್ಮೆನಯ್ಯ ಎಲ್ಲವನ್ನ ಕೊಟ್ಟಿರ್ತಕ್ಕಂಥ ಮಹಾದಾನಿ ಕೂಡಲ ಸಂಗಮಾಬ್ಬ ಆ ಪರಮಾತ್ಮನಿಗೆ ನಾವೇನು ಕೊಡಲಿಕ್ಕೆ ಅಂದರೆ ಯಾವುದೇ ಔಪಚಾರಿಕವಾಗಿರ್ತಕ್ಕಂಥ ವಸ್ತುಗಳನ್ನ ಕೊಡಕ್ಕೆ ಬರಂಗಿಲ್ಲ ಕೊಡೋದಾದರೆ ನಮ್ಮ ಪರಮ ಪವಿತ್ರವಾಗಿರ್ತಕ್ಕಂಥ ನಿಷ್ಕಲ್ಮಶವಾಗಿರ್ತಕ್ಕಂಥ ಪವಿತ್ರ ಪ್ರೇಮವನ್ನೇ ದೇವನಿಗೆ ಅರ್ಪಿಸ್ಬಿಟ್ರೆ ಸಾಕು ಜೀವನ ಸಾರ್ಥಕತೆ ಆಗ್ತದೆ ಆ ನಿಟ್ಟಿನೊಳಗ ಅರಳಯ್ಯನವರೇನಪ್ಪ ಅಂದರೆ ಹೃದಯ ಅರಳಿಸಿ ಗುರುವಿಗೆ ನಮನವನ್ನು ಮಾಡಿದರು ಬಸವಣ್ಣವರು ನೋಡಿದರು ಎಂಥ ಭಕ್ತಿ ತುಂಬಿದ ಅಂತ ತಿಳ್ಕೊಂಡು ಅಪ್ಪೋರು ಕರಜೋಡಿಸಿ ಇನ್ನೂ ಕೆಳಗಿಳಿದು ಬಂದರು ನೋಡ್ರಿ ಶರಣು ಶರಣಾರ್ಥ ಶೋಭಕ್ತ ಅರಳಯ್ಯ ಕರುಣ ಇರಲಿ ಅನ್ನ ಮೇಲೆ ಅಂದರು ನೋಡ್ರಿ ಹೆಂಗಾಗ್ತದೆ ಒಬ್ಬ ಸಾಮಾನ್ಯನಾಗಿರ್ತಕ್ಕಂಥ ವ್ಯಕ್ತಿ ಅರಳಯ್ಯ ಒಂದು ಶರಣುಗಳನ್ನ ಹೇಳಿದರೆ ಮಹಾನುಭಾವನಾಗಿರ್ತಕ್ಕಂಥ ಗುರುದೇವರು ಶರಣು ಶರಣಾರ್ಥ ಶೋಭಕ್ತ ಅರಳಯ್ಯ ಕರುಣ ಇರಲಿ ಎನ್ನ ಮೇಲೆ ಅಂದಾಗ ಅರಳಯ್ಯನವರಿಗೆ ಒಂದೇ ಕಾಲಕ್ಕೆ ಸಾವಿರ ಚೋಳು ಕಡದಂಗ್ತವ್ರಿಗೆ ಅಪ್ಪ ಗುರುವೇ ಬಸವ ತಂದೆ ಬಸವರಾಜ ನಾನು ಸಾಮಾನ್ಯನಾಗಿರ್ತಕ್ಕಂಥ ವ್ಯಕ್ತಿ ನಿನ್ನ ಪಾದದ ಧೂಳಿಗಿಂತಲೂ ನಾನು ಅದರ ಸಮ ನಾನು ನನ್ನಂಥವನಿಗೆ ನೀನು ಉತ್ತಮ ಶಿವಸ್ವರೂಪಿ ಮೇಲಾಗಿ ನನ್ನನ್ನು ಉದ್ಧರಿಸಿದ ಗುರು ನೀನು ನನಗೆ ಶರಣುಗಳನ್ನು ಎಳಿದು ಅತ್ತಟ್ಟಿಗಿರಲಿ ಶರಣು ಶರಣಾರ್ಥಿ ಶೋಭಕ್ತ ಅರಳಯ್ಯ ಅನ್ನುವಂಥ ಬರಲಾರದ ಭಾರವನ್ನು ವರಿಸಿದೆಯ ಆ ಅಂತ ತಿಳ್ಕೊಂಡು ಕಣ್ಣಂಚಿನಲ್ಲಿ ನೀರು ದುಮ್ಮಿಕ್ತಾ ಇದೆ ಈ ಒಂದು ಭಾರವನ್ನ ಇಳಿವಿಕೊಳ್ಳಲು ಎಲ್ಲಿಗೆ ಹೋಗಲಿ ಯಾರ ಮರ ಇಡಲಿ ಅಂತ ತಿಳ್ಕೊಂಡು ದುಃಖಿಸ್ತಾ ಬರ್ತಾ ಇದ್ದಾನೆ ಕಣ್ಣಂಚನಲ್ಲಿ ನೀರು ಬರ್ತಾ ಇದೆ ಯಾವ ರೀತಿ ಆಗಿದೆ ನನ್ನ ಅವಸ್ಥೆ ಅಂದ್ರೆ ಕಿರಿದಾದ ಮಗುವನ್ನ ಇರಿದಾದ ಮಡುವಿಗೆ ಎಸೆದರೆ ಅದು ಎಂತೂ ಬದುಕಬಲ್ಲದು ಬದುಕಲಿಕ್ಕೆ ಸಾಧ್ಯನಾ ಎಳೆಯ ಎಳೆಯ ಕರುವನ್ನ ಹುಲಿಯ ಬಾಯಿಗೆ ಕೊಟ್ಟರೆ ಅದೆಂತೂ ಬದುಕಬಲ್ಲದು ಅಯ್ಯೋ ಗುರುದೇವ ಇಂಥ ಅವಸ್ಥೆ ನನ್ನದಾಯ್ತಲ್ಲ ತಿಳ್ಕೊಂಡು ದುಃಖಿಸುತ್ತ ಏನಪ್ಪಂದರೆ ಬರುವಂತಹ ಪ್ರಸಂಗದಲ್ಲಿ ಅವರ ಆಗಿರ್ತಕ್ಕಂಥ ತಾಯಿ ಕಲ್ಯಾಣಮ್ಮನವರಂತ ಯಾಕೆ ಯಾಕೆ ಯಾಕೆಯನ್ನೊಡೆಯ ನಿನ್ನ ಕಣ್ಣಂಚಿನಲ್ಲಿ ನೀರು ಅಂದಾಗ ಏನು ಮಾಡಲಿ ಕಲ್ಯಾಣಿ ಇಂದು ನಡೆಯಬಾರದು ಆಕಸ್ಮಿಕವಾಗಿರ್ತಕ್ಕಂಥ ಘಟನೆ ನಡೆದು ಹೋಯಿತು ಅದಾವ ಘಟನೆ ಜಾತಿವಾದಿಗಳು ಏನಾದರೂ ಬಿರುನುಡಿಗಳಾಡಿದರೆ ಯಾರಾದರೂ ನಿನಗೆ ನಿಂದಿಸಿದರೆ ಇಲ್ಲ ಕಲ್ಯಾಣಿ ಜಾತಿವಾದಿಗಳ ಬಿರುನುಡಿಗಳಿಗೆ ಅಂಜುವನು ನಾನಲ್ಲ ಮತ್ತೆ ಯಾಕೆ ಆಗ ಏನು ಮಾಡು ಸಾಮಾನ್ಯನಾಗಿರ್ತಕ್ಕಂಥ ನಾನು ಗುರುದೇವರಿಗೆ ಕರಜೋಡಿಸಿ ಜೋಡಿಸಿ ಭಕ್ತಿಯಿಂದ ಶರಣಂದಾಗ ಆ ಮಹಾನುಭಾವನಾಗಿರ್ತಕ್ಕಂಥ ಪುಣ್ಯಾತ್ಮ ಬಸವ ತಂದೆ ನನಗೆ ಶರಣು ಶರಣಾರ್ಥಿ ಭಕ್ತ ಅರಳಯ್ಯ ಎಂದು ಒರಲಾರದ ಭಾರವನ್ನು ವರಿಸಿದಾನೆ ಕಲ್ಯಾಣಿ ಒರಲಾರದ ಭಾರ ಒರಿಸಿದ ಈ ಭಾರವನ್ನು ಇಳಿವಿಕೊಳ್ಳಲಿಕ್ಕೆ ನನ್ನಲ್ಲಿ ಯಾವುದೇ ಉಪಾಯವಿಲ್ಲ ನಾನು ವಿವೇಕ ಶೂನ್ಯನಾಗಿದ್ದೇನೆ ನೀನು ಮಾನುಭಾವಿ ಲಿಂಗಾನುಭಾವಿ ನೀನೇ ನನಗೆ ಸರಿಯಾದ ದಾರಿಯನ್ನು ತೋರಿಸ್ಬೇಕಂದಾಗ ತಾಯಿ ಅಂತಳ ಇದಕ್ಕೆ ಪ್ರಾಯಶ್ಚಿತ್ತ ಒಂದೇ ಉಪಾಯ ಮತ್ತೇನು ಅಲ್ಲ ಗುರುವಿಗೆ ನಮ್ಮ ಪ್ರಾಣ ಅರ್ಪಿಸಿದರೂ ಕೂಡ ಕಮ್ಮಿಯದಾದ ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಏನದೊಂದಾಗ ಅವಾಗ ಆ ಮಾನುಭಾವರಾಗಿರ್ತಕ್ಕಂಥ ಆ ತಾಯಿ ಕಲ್ಯಾಣ ಕಲ್ಯಾಣಮ್ಮನವರಂತಾರ ನೋಡಿ ನಮ್ಮ ಕಾಯಕ ಚರ್ಮವನ್ನು ಮಾಡಿ ಸುಂದರವಾದ ಪಾದರಕ್ಷೆಗಳನ್ನು ಮಾಡುವುದಷ್ಟಲ್ಲ ಅದಕ್ಕಾಗಿ ನನ್ನ ಎಡದೊಡೆಯ ಚರ್ಮ ನಿಮ್ಮ ಬಲದೊಡೆಯ ಚರ್ಮವನ್ನು ಸುಲಿದು ಗುರುದೇವರಿಗೆ ಸುಂದರವಾದ ಪಾದಕೆಯನ್ನು ಅರ್ಪಿಸೋಣ ಅಂದಾಗ ಅವ್ರ ಮಗ ಸೀಲವಂತ ಅಲ್ಲೇ ಇರ್ತಾನ ಅವಂತನ ಅಪ್ಪ ಅಮ್ಮ ನಿಮ್ಮ ತೊಡೆಯ ಚರ್ಮ ಬೇಕೇ ಗುರುದೇವರಿಗಾಗಿ ನನ್ನ ಎದೆಯ ಚರ್ಮವನ್ನೇ ಸುಲಿದು ಅರ್ಪಿಸ್ರಿ ಅಂತ ನಾನು ನೋಡ್ರಿ ಅಂತ ತ್ಯಾಗ ಇದೆ ಆವಾಗ ಅರಳ್ಯನವರಂತಾರೆ ಕೇಳಿದೆ ಯಾ ಕಲ್ಯಾಣಿ ಯಾರು ಗುರುವಿನ ಕಾರ್ಯಕ್ಕೆ ಸರ್ವ ಸಮರ್ಪಣಕ್ಕೂ ಸಿದ್ಧರಾಗಿರುತ್ತಾರೆಯೋ ಅವರೇ ನಿಜವಾದ ಲಿಂಗಾಯತರು ಅವರೇ ವೀರ ಮಹೇಶ್ವರರು ಸಮರ್ಪಣಾ ಭಾವ ಬರಬೇಕ್ರಿ ನಮಗೆ ಸಮರ್ಪಣಾ ಭಾವ ಇದು ಬಹಳ ದೊಡ್ಡ ಘಟನೆ ಇದೆ ಪ್ರೀತಿ ಅಂದ್ರೆ ಏನು ಅರ್ಪಿಸಿಕೊಳ್ಳೋದು ಅದೇ ತೆರನಾಗಿ ಇದು ಹೇಳ್ತಾ ಹೋದರೆ ಭಾಳ ದೊಡ್ಡ ಘಟನೆ ಇದೆ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರೇಮವನ್ನು ಪ್ರೀತಿಯನ್ನು ಅರ್ಪಿಸಿಕೊಂಡವರು ಅರಳೆಯನವರು ಅವಾಗ ಆ ಪಾದರಕ್ಷೆಯನ್ನು ತೆಗೆದುಕೊಂಡು ಹೋಗಿ ಗುರುದೇವರಿಗೆ ಅರ್ಪಿಸ್ತಾ ಇದ್ದಾರ ಏನಿವು ಗುರುಗಳಂತಾರ ಏನಂದಾಗ ಏನಿಲ್ಲ ಗುರುವೆ ಇವು ಪಾದರಕ್ಷೆಗಳು ತಮಗಾಗಿ ತಂದಿರುವೆ ಇವುಗಳನ್ನು ಮೆಟ್ಟಿ ನನ್ನನ್ನು ಅವಾಗ ಆವಾಗ ಮಾನುಭಾವನಾಗಿರ್ತಕ್ಕಂಥ ಬಸವ ತಂದೆ ಅಂತ ನಾನು ನಿಮಗೆ ಪಾದರಕ್ಷೆ ಮಾಡಕ್ಕೆ ಕೇಳಿರಲಿಲ್ಲ ಮಾಡ್ಲಿಕ್ಕೆ ಕೇಳಿರಲಿಲ್ಲ ಯಾಕೆ ತೊಗೊಂಡು ಬಂದಿರ ಇಲ್ಲ ನೀವೇನು ಹೇಳಿರಲಿಲ್ಲ ಆದ್ರೆ ನನಗೆ ಭಾರವನ್ನು ಒರೆಸಿದಿರಲ್ಲ ಆ ಭಾರವನ್ನು ಎಳಿಬಿಕೊಳ್ಳಲೆಂದು ಈ ಪಾದರಕ್ಷೆಗಳು ನೋಡಿದಾಗ ಅವು ನಯವಾಗಿರ್ತವೆ ಬಹಳ ಸೂಕ್ಷ್ಮ ಕರುಣೆಗಳಿಂದ ಮಾಡಿರ್ತಕ್ಕಂಥ ಪಾದರಕ್ಷೆಗಳು ಅವಾಗ ಗುರುದೇವರಿಗೆ ಸುಳ್ಳು ಹೇಳಬಾರ್ದವರಂತಾರೆ ಯಪ್ಪ ನಾನು ಪ್ರಾಯಶಿತ್ತ ಮಾಡ್ಕೋಬೇಕಂತ ನನ್ನ ಪತ್ನಿ ಕಲ್ಯಾಣಮ್ಮನವರ ಎಡದೊಡೆಯ ಚರ್ಮ ನನ್ನ ಬಲದೊಡೆಯ ಚರ್ಮವನ್ನು ಮಾಡಿ ಆ ಒಂದು ಪಾದರಕ್ಷೆಯನ್ನು ತಂದಿದ್ದೀನಿ ಇವುಗಳನ್ನು ಮೆಟ್ಟಿ ನನ್ನನ್ನು ಅಂದಾಗ ಬಸವಣ್ಣನವರಿಗೆ ಬಡದಂಗೆ ಆಗ್ತದ ಏನು ಮಾಡಿದಿರಿ ಶಲ್ಲ ಏನು ಮಾಡಿದಿರಿ ನೀವು ನಿಮ್ಮ ಪರಮ ಪವಿತ್ರವಾಗಿರ್ತಕ್ಕಂಥ ಜಂಗಮರ ಪವಿತ್ರವಾಗಿರ್ತಕ್ಕಂಥ ಚರ್ಮದಿಂದ ತಯಾರಿಸಿರ್ತಕ್ಕಂಥ ಪಾದರಕ್ಷೆಗಳನ್ನು ನಾನು ಪಾದದಲ್ಲಿ ಮಾಡಲಿ ಇಲ್ಲ ಇಲ್ಲ ಶರಣರೇ ಒಂದು ತಕ್ಕಡಿ ಒಳಗ ನಿಮ್ಮ ಪಾದರಕ್ಷೆಗಳನ್ನ ಇಟ್ಟರೆ ಒಂದು ತಕ್ಕಡಿ ಒಳಗ ಈ ಭೂಮಂಡಲಿಟ್ರ ಈ ಭೂಮಂಡಲ ಅದು ಕಮ್ಮಿ ಆಗ್ತದ ಆ ಭೂಮಂಡಲಕ್ಕಿಂತಲೂ ಕಿಮ್ಮತ್ತು ಭೂಮಂಡಲಕ್ಕಿಂತಲೂ ತೂಕ ಉಳ್ಳದ ಯಾವುದಿದೆ ಅದು ಶರಣರ ಪಾದರಕ್ಷೆಗಳು ಇವು ಪಾದದಲ್ಲಿ ನೆಡಲಿಕ್ಕೆ ಯೋಗ್ಯವಲ್ಲ ಇವು ನನ್ನ ತಲೆಯ ಮೇಲಿರಲಿ ಇವು ಸಂಗಮನಾತಮಿಗೆ ಸಲ್ಲಬೇಕಂತಾರ ಆವಾಗ ತಲೆ ಮೇಲೆ ಒತ್ತುಕೊಂಡು ಕುಣಿಯುವಂಥ ಪ್ರಸಂಗದಲ್ಲಿ ಮತ್ತೆ ಅವರಿಗೆ ಇಷ್ಟು ಇದಾಗ್ತದ ಆಗ್ತದ ಯಪ್ಪಾ ಗುರುವೇ ಪಾದದಲ್ಲಿ ಮೆಡಲು ತಂದ ಪಾದ ರಕ್ಷೆಗಳನ್ನ ನೀನು ತಲೆಯ ಮೇಲೆ ಒತ್ತುಕೊಂಡು ಕುಣಿತೀರುವೆ ಗುರುವೇ ಓ ಬಸವ ತಂದೆ ಓ ಬಸವ ರಾಜ ನೀನು ತಲೆಯ ಮೇಲೆ ಒತ್ತುಕೊಂಡಿರುವುದು ಜಡವಾದ ಪಾದರಕ್ಷೆಗಳಲ್ಲ ಯಾವ ಸಮಾಜವನ್ನು ಈ ಮನುವಾದಿಗಳು ಈ ಮೂಲಭೂತವಾದಿಗಳು ತಲೆ ತಲಾಂತರಗಳಿಂದ ಕೆಳಗಿಟ್ಟಿದ್ದರು ಅವರನ್ನು ಊರು ಹೊರಗಿಟ್ಟಿದ್ದರು ಅಂತ ಸಮಸ್ತ ಕಾಯಕ ವರ್ಗದವರನ್ನ ಅನೇಕ ಕಾಯಕ ಮಾಡ್ತಕ್ಕಂಥ ಕಾಯಕ ವರ್ಗದವರನ್ನ ಮಟ್ಟ ಮೊದಲ ಬಾರಿಗೆ ತಲೆಯ ಮೇಲೆ ಒತ್ತುಕೊಂಡು ಜಗತ್ತಿಗೆ ತೋರಿಸಿದ ಜಗದಂಡನೇನು ಬಸವಣ್ಣ ಜಗತ್ತಿಗೆ ತೋರಿಸಿರ್ತಕ್ಕಂಥ ಮಹಾನುಭಾವರನ್ನೇ ಒಂದಾಗ ಅವರು ತಗೊಂಡು ಬರ್ತಾರ ನಿಮಗೆ ಗೊತ್ತಾಗ್ತದ ಕಲ್ಯಾಣ ಕ್ರಾಂತಿ ಕಲ್ಯಾಣ ಕ್ರಾಂತಿ ಆಯ್ತು ಕಲ್ಯಾಣ ಕ್ರಾಂತಿ ಆದ ನಂತರ ಅಪ್ಪೋರು ಆ ಕಲ್ಯಾಣ ಭೂಮಿಯೊಳಗೆ ಕಣ್ಣೀರು ಹಾಕಿ ಹೋಗಿದ್ದಾರೆ ಒಂದು ಮಾತು ಹೇಳ್ತಾರೆ ಇದನ್ನ ಹೇಳಿ ಮುಗಿಸ್ತೀನಿ ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಿ ನಾವು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು ಅಸಂಖ್ಯಾತ ಶರಣರು ಬಂದರು ಚನ್ನಬಸವಣ್ಣ ಇನ್ನು ಈ ಕಲ್ಯಾಣದ ಪಣತೆ ಒಡೆಯಿತ್ತು ಬತ್ತಿ ತೈಲವು ಚೆಲ್ಲಿತ್ತು ಬತ್ತಿಯೂ ಬಿದ್ದಿತ್ತು ಕೂಡಲ ಸಂಗನ ಶರಣರ ಮನನೊಂದಿತ್ತು ಅಂತ ತಿಳ್ಕೊಂಡು ನಮ್ಮ ಅಪ್ಪವರೇನಪ್ಪ ಅಂದರೆ ಒಂಬತ್ನೂರು ವರ್ಷಗಳ ವರ್ಷಗಳಿಂದ ಆ ಕಲ್ಯಾಣದಲ್ಲಿ ಕಣ್ಣೀರು ಹಾಕ್ಯಾರಲ್ಲ ಇವತ್ತ ಮತ್ತೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಆ ಬಸವಾವತಾರಿ ಆಗಿರ್ತಕ್ಕಂಥ ಬಸವ ಸ್ವರೂಪರಾಗಿರ್ತಕ್ಕಂಥ ಗದುಗಿನ ತೋಂಟದಾರಿ ಅಪ್ಪಂಗಳವರು ಯಾವ ಆ ಭಕ್ತಿಯ ಕಲ್ಯಾಣದ ಪಣತೆ ಒಡೆದಿತ್ತಲ್ಲ ಮತ್ತೆ ಇವತ್ತ ಪ ಪರಮ ಪವಿತ್ರವಾಗಿರ್ತಕ್ಕಂಥ ಶರಣರು ಮೆಟ್ಟಿ ಹೋಗಿರ್ತಕ್ಕಂಥ ಚನ್ನಬಸವಣ್ಣವರು ಇದೇ ಮಾರ್ಗದಿಂದ ಹೋಗಿರ್ತಕ್ಕಂಥ ಈ ಬೆಳಗಾವಿ ಜಿಲ್ಲೆಯೊಳಗ ಪರಮ ಪೂಜ್ಯರಾಗಿರ್ತಕ್ಕಂಥ ಜಗದ್ಗುರು ಮಹಾ ಅವರಿಗೆ ಹೆಗಲಿಗೆ ಹೆಗಲಾಗಿ ಅಂದರೆ ಪರಮ ಪೂಜ್ಯರಾಗಿರ್ತಕ್ಕಂಥ ಅಲ್ಲಮ ಪ್ರಭು ಮಹಾಸ್ವಾಮಿಗಳವರು ಓ ಬಸವ ಗುರುವೇ ನೀನು ಕಲ್ಯಾಣದ ಪಣತೆ ಹೊಡೆದಿ ತಂದಿದ್ದೆಲ್ಲ ಇವತ್ತು ನಾವು ಮತ್ತೆ ಕಲ್ಯಾಣದ ಬೆಳಗಾವಿ ಬೆಳಗಾವಿಯೊಳಗೆ ಅದನ್ನು ಜೋಡಿಸಿದ್ದೇವೆ ಅದರಲ್ಲಿ ಭಕ್ತಿಯ ತೈಲವನ್ನು ಹಾಕಿದ್ದೇವೆ ಆ ಬಸವ ಜ್ಯೋತಿ ದೇದಿಪ್ಯಮಾನವಾಗಿ ಬೆಳಗುವಂತೆ ಮಾಡಿದ್ದೇವೆ ಇದು ವಿಶ್ವಕ್ಕೆ ಬೆಳಗುತ್ತಾ ಇದೆ ಅಂತಹ ಒಂದು ಕಾರ್ಯವನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತೆ ಯಾರಾದರೂ ಮಾಡಿದಂದ್ರೆ ಅದು ಪರಮ ಪೂಜ್ಯರು ಮಾಡಿದ್ದಾರೆ ಅಪ್ಪ ಜ್ಞಾನ ವೈರಾಗ್ಯ ತತ್ವ ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಅರಿವು ಆಚಾರ ಅನುಭವವನ್ನು ಮೈಗೂಡಿಸಿಕೊಂಡು ಇವತ್ತು ಇಡೀ ನಮ್ಮ ಕನ್ನಡ ನಾಡಿಗೆ ತಮ್ಮ ಪ್ರಗತಿ ಪರ ಚಿಂತನೆಯಿಂದ ನಮ್ಮೆಲ್ಲ ಬಸವ ಭಕ್ತರ ಹೃದಯಕ್ಕೆ ಆ ಬಸವಾಮೃತವನ್ನು ಎಡೆ ಮಾಡ್ತಕ್ಕಂಥ ಪೂಜ್ಯರು ನಾನು ಕಂಡಂಗೆ ಯಾರಿದ್ರೆ ಅದು ನಮ್ಮ ಅಪ್ಪಗಳವರು ಜಗದ್ಗುರು ಮಹಾಸನ್ನಿಧಿ ದೇವರು ಅವರ ಆಶೀರ್ವಾದದಿಂದ ಇಲ್ಲಿ ಇನ್ನೂ ವಿನೂತನವಾಗಿರ್ತಕ್ಕಂಥ ಕಾರ್ಯಗಳು ನಡೆಯಲಿ ನಾವೆಲ್ಲರೂ ಬಸವ ಪಥದಲ್ಲಿ ಸಾಗೋಣ ಅನ್ನುವಂಥ ಮಾತ ನೋಡುತ್ತಾ ಅಪ್ಪಗಳವರು ನನ್ನ ಮೇಲೆ ಪ್ರೀತಿಯನ್ನಿಟ್ಟು ನನಗೇನಪ್ಪ ಅಂದರೆ ಕರೆ ಮಾಡಿದರು ಆಯ್ತ್ರಿ ಅಂತ ತಿಳ್ಕೊಂಡು ನಾನು ಅತ್ಯಂತ ಒಂದು ಅಲ್ಲಿ ಭಾಳ ದೂರದಲ್ಲೇ ಮಹಾರಾಷ್ಟ್ರದಲ್ಲಿದ್ದೆ ನಾನು ಬಂದೆ ಅಪ್ಪಗಳವರ ಆ ಪರಮ ಪವಿತ್ರವಾಗಿರ್ತಕ್ಕಂಥ ಪ್ರೀತಿಗೆ ನಾನು ಏನು ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ ಅಪ್ಪಗಳವರ ಪರಮ ಪವಿತ್ರವಾಗಿರ್ತಕ್ಕಂಥ ಜಂಗಮಪಾದಕ್ಕೆ ತಮ್ಮೆಲ್ಲರ ಪವಿತ್ರವಾಗಿರ್ತಕ್ಕಂಥ ಲಿಂಗ ಹೃದಯಕ್ಕೆ ಅನಂತ ಕೋಟಿ ಭಕ್ತಿಯ ಶರಣಾರ್ಥಿಗಳನ್ನು ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಅಪ್ಪಗಳವರು ಮನಕುವಾಡಿ ಶ್ರೀಗಳವರು ಸುಮಾರು ನಿಮಗೇನಪ್ಪ ಅಂದ್ರೆ ಒಂಬತ್ತು ದಿನಗಳ ಕಾಲ ಬಸವಾಮೃತವನ್ನು ಎಡೆ ಮಾಡ್ತಾರೆ ನಾವೆಲ್ಲರೂ ನಾವೇನು ನೋಡೋದಿಲ್ಲ ನಾವೇನು ನೋಡಬೇಕಂದ್ರೆ ಬಸವಾಮೃತ ಬಸವಣ್ಣನವರ ತತ್ವ ಸಿದ್ಧಾಂತ ಆ ತತ್ವ ಸಿದ್ಧಾಂತ ಯಾರು ಹೇಳಿದರೂ ಕೂಡ ಅವ್ರು ಯಾರು ಹೇಳಕತ್ತಾರಂದ್ರೆ ಹನ್ನೆರಡನೇ ಶತಮಾನದ ಶಿವಶರಣರೇ ಇಲ್ಲಿ ಪರಕಾಯ ಪ್ರವೇಶವಾಗಿ ಹೇಳಕತ್ತಾರ ನಾವು ಕೇಳಿ ನಮ್ಮ ಜನ್ಮವನ್ನು ಸಾರ್ಥಕತೆ ಮಾಡಿಕೊಳ್ಬೇಕಂತ ತಿಳ್ಕೊಂಡು ಬಂದು ಅಪ್ಪಗಳವರ ಪ್ರವಚನವನ್ನ ಕೇಳಿ ಪುನೀತರಾಗೋಣ ಅನ್ನುವಂಥ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ಪರಮ ಪವಿತ್ರವಾಗಿರ್ತಕ್ಕಂಥ ವೇದಿಕೆ ಮೇಲೆ ಎಲ್ಲ ಪರಮ ಪೂಜ್ಯರ ಪವಿತ್ರವಾಗಿರ್ತಕ್ಕಂಥ ಜನ್ಮಪಾದಕ್ಕೆ ತಮ್ಮೆಲ್ಲರಿಗೆ ಭಕ್ತಿಯಿಂದ ಶರಣಾರ್ಥಿಗಳನ್ನು ಹೇಳಿ ನನ್ನ ಮಾತಿಗೆ